Hi hello friends, welcome back to our YouTube channel. So ಇವತ್ತು ಅನಿಲ್ ಶಾವಿಗೆ ಯೂಸ್ ಮಾಡಿಕೊಂಡು ಸಜ್ಜೆ ಶಾವಿಗೆಯಿಂದ ಒಂದು ಸೂಪರ್ ಆಗಿರೋ ರೆಸಿಪಿ ಶಾವಿಗೆ ಉಪ್ಪಿಟ್ಟು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ಒಂದು ತಪ್ಪಲೆಯಲ್ಲಿ ಬಿಸಿನೀರನ್ನ ಕಾಯಿಸ್ಕೊಂಡಿದ್ದೀವಿ. ಈ ರೀತಿ ಕುದಿಯಬೇಕಾದ್ರೆ ಈ ಒಂದು ಪ್ಯಾಕೆಟ್ ಆಫ್ ಅನಿಲ್ ಶಾವಿಗೆನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಅದು ಸ್ವಲ್ಪ ಉದುರು ಉದುರಾಗಿ ಬರಬೇಕು. ಅಲ್ಲಿವರೆಗೂ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಹಾಕಿ ಬೇಯಿಸ್ಕೊಂಡ್ರೆ ಸಾಕು. ಈ ಶಾವಿಗೆ ಬಂದು ತುಂಬಾ ಹೆಲ್ತಿಯಾಗಿರುತ್ತೆ, because ನಾವು ಸಜ್ಜೆಯಿಂದ ಮಾಡಿರ್ತೀವಲ್ವ, ಹಾಗಾಗಿ ಇದನ್ನು ಒಂದು ಟೂ ಮಿನಿಟ್ಸ್ ಬಿಸಿನೀರಲ್ಲಿ ಬೇಯದಿಕ್ಕೆ ಬಿಡಬೇಕಾಗತ್ತೆ. ಸೊ ಇವಾಗ ಒಂದು ಅರ್ಧ ಬೆಂದ ಬೆಂದಿರೋವಾಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಶಾವಿಗೆಗೆ ಎಷ್ಟು ಬೇಯಿಸ್ಕೊಳಕ್ಕೆ ನಮಗೆ ಉಪ್ಪು ಬೇಕೋ ಅಷ್ಟು ಹಾಕ್ಕೊಂಡು ಒಂದು ಮಿನಿಟ್ ಬೇಯಿಸ್ಕೋಬೇಕಾಗತ್ತೆ. ಆಲ್ರೆಡಿ ಅರ್ಧ ಬೆಂದಿರುತ್ತಲ್ವ, ಇನ್ನು ಅರ್ಧ ಬೇಯಿಸ್ಕೊಂಡ್ರೆ ಸಾಕು. ಒಂದು ಟೂ ಮಿನಿಟ್ಸ್ ಬಿಟ್ಟ ಮೇಲೆ ಇದು ಚೆನ್ನಾಗಿ ಬೆಂದಿರುತ್ತೆ. ಸೊ ಇದು ಚೆನ್ನಾಗಿ ಬೆಂದ ಮೇಲೆ ಒಂದು ಸೋಸ್ಕೊಳೋ ಪಾತ್ರೆಗೆ ಹಾಕ್ಕೊಂಡು ಸೋಸ್ಕೊಳ್ಳೋಣ. ಇವಾಗ ಇದನ್ನು ಸೋಸ್ಕೊಳೋ ಪಾತ್ರೆಗೆ ಹಾಕೋಬಿಟ್ಟು ಇವಾಗ ಇದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ತಣ್ಣೀರನ್ನ ಹಾಕ್ಕೊಂಡು ಆರೋದಕ್ಕೆ ಬಿಡಬೇಕು. ಯಾಕಂದರೆ ಉಡಿ ಉಡಿಯಾಗಿ ಶಾವಿಗೆ ಆಗಬೇಕು. ಹಾಗಾಗಿ ಇವಾಗ ಈ ಶಾವಿಗೆನ ನಾವು ಆರೋದಕ್ಕೆ ಬಿಡೋಣ. ಇದು ಆರೋಷ್ಟರಲ್ಲಿ ಇನ್ನೊಂದು ಕಡೆ ನಾವು ಒಂದು ಬಾಣಲಿನ ಇಟ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ತ್ರೀ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳೋಣ.
ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಅದು ಕೆಂಪಗಾಗಬೇಕು, ಹುರಿಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಇವಾಗ ಈರುಳ್ಳಿನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಆವಾಗಲೇ ನಾವೇನು ಆರೋದಕ್ಕೆ ಶಾವಿಗೆನ ಬೇಯಿಸಿಟ್ಕೊಂಡಿದ್ವೋ ಅದನ್ನು ಇವಾಗ ಈ ಒಗ್ಗರಣೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣು ರಸ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿದ್ರೆ ಸಜ್ಜೆ ಶಾವಿಗೆ ರೆಡಿಯಾಗಿರುತ್ತೆ. ಸೊ ಇದು ತುಂಬಾ ಹೆಲ್ತಿಯಾಗಿರುತ್ತೆ. ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ.
ಅನಿಲ್ ಶಾವಿಗೆಲೇ ಬೇರೆ ಬೇರೆ ರೀತಿಯಲ್ಲಿ ಶಾವಿಗೆ ಇದೆ. ಅಕ್ಕಿ ಶಾವಿಗೆ ಒಂದೇ ನೋಡಿರ್ತೀರ, ಇದು ಸಜ್ಜಿಗೆ ಮತ್ತು ರಾಗಿಲಿ ಮತ್ತು ಇನ್ನು ನವಧಾನ್ಯದಲ್ಲಿ ಶಾವಿಗೆ ಎಲ್ಲ ಮಾಡಿದ್ದಾರೆ. ಇವಾಗ ಹೊಸ ಹೊಸ ಶಾವಿಗೆ ಎಲ್ಲ ಬಿಟ್ಟಿದ್ದಾರೆ. ಈ ಥರನೂ ಟ್ರೈ ಮಾಡಿ ಹೆಲ್ತಿಯಾಗಿ ತಿನ್ನಿ.
ಸೊ ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಲ್ಲಾಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching.